Hi friends, welcome to my channel. ದೃಷ್ಟಿಬೊಟ್ಟು ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೀಮನಿಗೆ ತುಂಬ ಹಶ್ವಾಗತ್ತೆ. ಹಾಗಾಗಿ ಒಂದು ಹೋಟೆಲ್ಗೆ ಬರ್ತಾಳೆ. ಆಗ ಅಲ್ಲಿರೋರು ಊಟ ಕೊಟ್ಟು ಅವಳು ಊಟ ಮಾಡಬೇಕಾದ್ರೆ ಅದರಲ್ಲಿರೋನೊಬ್ಬ, ಬಾಸು, ಈಗ ಕಾಣೆ ಆದವ್ರನ್ನೆಲ್ಲ ಹುಡುಕ್ಬೇಕು ಅಂದರೆ ಏನು ಮಾಡೋದು ಅಂತ ಹೇಳಿದಾಗ, ಏನಿಲ್ಲ ಕಣೋ, ಫೋಟೋ ಫೇಸ್ಬುಕ್ಕು ಎಲ್ಲಾದರೂ ಹಾಕಿದ್ರೆ ಅವರು ಬಗ್ಗೆ ಮಾಹಿತಿ ಸಿಗ್ಬೋದು, ಯಾಕೆ ಕೇಳ್ತಾ ಇದೀಯ ನೀನು ಅಂದಾಗ, ಅಲ್ಲಿ ನೋಡು ಆ ಹುಡುಗಿದ ಫೋಟೋ ತೆಗಿಬೇಕು ಅಂದಾಗ, ಏನೋ ಅವಳ ಫೋಟೋನ, ಯಾಕೋ ಏನಾಗಿದೆಯೋ ನಿನಗೆ ಅಂದಾಗ, ಇಲ್ಲಿ ನೋಡು ಬಸ್ಸು, ಇಲ್ಲಿ ನೋಡಿ ಅಂತ ಹೇಳಿ ತೋರಿಸ್ತಾನೆ. ಆಗ ಸೀಮಂದು ಕಾಣೆ ಆಗಿರೋ ಸುದ್ದಿ ಇರುತ್ತೆ. ಇದನ್ನು ಹೇಗಾದರೂ ಮಾಡಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಹಾಕೋಣ ಅಂತ ಹೇಳಿ ಮಾತಾಡ್ಕೊಂಡಿರ್ತಾರೆ. ಮುಂದೆ ಸೀಮನ್ ಬಗ್ಗೆ ಎಲ್ಲ ದೃಷ್ಟಿಗೆ ವಿಚಾರ ಗೊತ್ತಾಗತ್ತಾ, ದತ್ತನಿಗೆ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.